ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನೀವು ನೋಡ್ತಾ ಇದ್ದೀರಾ ಟೊಮೆಟೊ ಪ್ಲಾಂಟೇಷನು ಅರವತ್ತು ದಿವಸ ಕಂಪ್ಲೀಟ್ ಆಗಿದೆ. ಸೊ ಜೊತೆಗೆ ಸ್ಪ್ರೇನೂ ಸಹ ಮಾಡಿದ್ದೀನಿ. ಸೊ ಯಾವುದು ಅಂತ ತೋರಿಸ್ತೀನಿ ಲಾಸ್ಟಲ್ಲಿ ನಿಮಗೆ. ಸೊ ಬನ್ನಿ, ಗಿಡ ಯಾವ ಥರ ಇದೆ ಅಂತ ನೋಡೋಣ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಗಿಡ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಫ್ರೂಟ್ ಸೆಟ್ಟಿಂಗು, ಫ್ಲವರಿಂಗು ಮೇಲೆ ಇಲ್ಲಿ ಎಲ್ಲ ಚೆನ್ನಾಗಿ ಆಗ್ತಾಯಿದೆ ಸ್ನೇಹಿತರೆ. ಸೊ ಮೇಯ್ನ್ ನಿಮಗೆ ಅಲ್ಲಲ್ಲಿ ಈ ಥರ ಕಾಣಿಸುತ್ತೆ ಯೆಲ್ಲೋಯಿಶ್. ಸೊ ಇದು ಡ್ಯೂ ಟು ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ. ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಈ ಥರ ಆಗುತ್ತೆ. ಸೊ ನಾನು ಮಾಡ್ತಾಯಿದ್ದೆ. ಸೊ ಲಾಸ್ಟ್ ಸ್ಪ್ರೇನೂ ಮಾಡಿದ್ದೀನಿ, ಈ ಸ್ಪ್ರೇನೂ ಮಾಡಿದ್ದೀನಿ ಮೈಕ್ರೋನ್ಯೂಟ್ರಿಯೆಂಟ್ಸು. ಸೊ ಆದರೂ ಕಾಣಿಸ್ಕೊಂಡಿದೆ. ಸೊ ಇಲ್ಲಿ ಪರವಾಗಿಲ್ಲ, ಕಂಟ್ರೋಲ್ ಆಗುತ್ತೆ. ಸೊ ಅದು ಬಿಟ್ಟರೆ ಗಿಡ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ, ಏನೂ ತೊಂದರೆಗಳಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಕಂಪ್ಲೇಂಟ್ ಸಹ ಇಲ್ಲ. ಸೊ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ಮೇಯ್ನ್ ಇನ್ನೊಂದು ಏನಂತಂದರೆ ಸ್ನೇಹಿತರೆ, ಆಲ್ರೆಡಿ ನಮಗೆ ಸಿಕ್ಸ್ಟಿ ಡೇಸ್ ಕಂಪ್ಲೀಟ್ ಆಗಿದ್ದರಿಂದ ಸೊ ನಮಗೆ ಅಲ್ಲಲ್ಲಿ ಹಣ್ಣುಗಳು ಕಾಣಿಸ್ತಾ ಇದ್ದಾವೆ. ಸೊ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಒಂದೊಂದು ಹೂವು ಸಹ ಡ್ರಾಪ್ ಆಗ್ತಾ ಇದ್ದಾವೆ. ಏನಪ್ಪ ರೀಸನ್ನು? ಸೊ ನಾನು ಅದೇ ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಅದೇ ರೀಸನ್, ಟೆಂಪ್ರೇಚರು ಒಂದು, ಮತ್ತು ಮೇಯ್ನು ನಮಗೆ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇರುತ್ತೆ. ಸೊ ಅದರಿಂದನೂ ಆಗುತ್ತೆ ಆ ಥರ ಎಲ್ಲ. ಸೊ ಈ ಥರ ಎಲ್ಲ ತೊಂದರೆಗಳಾಗ್ತಾ ಇರ್ತವೆ ಸ್ನೇಹಿತರೆ. ಸೊ ಏನು ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಗಿಡ ಸ್ವಲ್ಪ ಹಣ್ಣೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಅದೇ ರೀಸನ್ನು ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿನೇ ಇದು. ಸೊ ಇದನ್ನೇನು ನಾವೇನು ಫಂಗ ಫಂಗಿಸೈಡು ಫಂಗಸ್ ಅಂತೇನು ಅಂದ್ಕೊಳೋದು ಬೇಡ, ಮೇಯ್ನ್ ರೀಸನ್ ಅದೇ. ಸೊ ಅಲ್ಲಲ್ಲೆಲ್ಲ ಹಣ್ಣಾಗಿದೆ ಸ್ನೇಹಿತರೆ, ತೋರಿಸ್ತೀನಿ ನಿಮಗೆ. ನೋಡ್ಬೋದು ಇಲ್ಲಿ ನೀವು ಕೆಳಗಡೆ ನೋಡಿ, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ. ಸೊ ಅಲ್ಲಲ್ಲೆಲ್ಲ ಒಂದೊಂದು ಕಡೆ ಆಗಿದೆ. ಸೊ ಇನ್ನೇನು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ, ಈ ವಾರ ಕಳೆದ್ರೆ ಸೊ ನಮಗೆ ಜಾಸ್ತಿ ಅಮೌಂಟಲ್ಲಿ ಕಾಣ ಸಿಗುತ್ತವೆ ಹಣ್ಣುಗಳು. ಮತ್ತು ಇಲ್ಲಿ ನೋಡಿ, ಅಲ್ಲಲ್ಲೆಲ್ಲ ಆಗಿದ್ದಾವೆ. ಸೊ ಆಗಲಿ, ಪರವಾಗಿಲ್ಲ. ಅದೇ ಈ ವಾರ ಒಂದು ವಾರ ಹೋಗ್ಬೇಕು ಸ್ನೇಹಿತರೆ, ನಮಗೆಲ್ಲ ಫುಲ್ಲು ಸ್ಟಾರ್ಟ್ ಆಗಬೇಕಾದ್ರೆ ವಾರದಿಂದ ಹತ್ತು ದಿವಸ ಹೋದರೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಮೇಲೆ ನಮಗೆ ಗ್ರೋತ್ ಹಂಗೆ ಇದೆ ಸ್ನೇಹಿತರೆ, ನೋಡ್ಬೋದು ನೀವು. ಶೂಟು ಗ್ರೋತ್ ಹಂಗೆ ಇದೆ, ಮತ್ತು ಹೂವು ಸಹ ಆ ಥರನೇ ಬಿಡ್ತಾ ಇದ್ದಾವೆ. ಸೊ ಒಂದೊಂದು ಕಡೆ ಮಾತ್ರ ಒಂದು ಸ್ವಲ್ಪ ವೀಕ್ ಇದೆ. ಸೊ ಈ ಏರಿಯಾ ಸ್ವಲ್ಪ ವೀಕು ಅಲ್ಲಿ, ಮತ್ತು ಇಲ್ಲಿ ಸ್ವಲ್ಪ ವೀಕು, ಮತ್ತು ಅದು ಬಿಟ್ಟರೆ ಆ ಕಡೆ ಈ ಕಡೆ ಸೈಡಲ್ಲಿ ಎಲ್ಲ ಚೆನ್ನಾಗಿದೆ. ಗ್ರೋತ್ ಗಿರೋತ್ ಎಲ್ಲ ಗ್ರೋತ್ ಎಲ್ಲ ಚೆನ್ನಾಗಿದೆ. ಮತ್ತು ಫ್ರೂಟ್ ಸೆಟ್ಟಿಂಗು ಅಷ್ಟೇ ಚೆನ್ನಾಗಿದೆ. ಮತ್ತು ಹಾಕುವಂಥವ್ರು ಸ್ನೇಹಿತರೆ ದಯವಿಟ್ಟು ಫುಲ್ ವೀಡಿಯೋಸ್ ನೋಡಿ, ಫಿಲ್ಲು ಫುಲ್ ವೀಡಿಯೋ ನೋಡಿ, ನಿಮಗೆ ಸಮಾಧಾನ ಅನಿಸಿದರೆ ಮಾತ್ರ ಹಾಕಿ. ಇಲ್ಲ ನಾನೇನೋ ಹೇಳ್ತೀನಿ ಅನ್ನೋ ರೀಸನ್ಗೋಸ್ಕರ ಹಾಕಬೇಡಿ, ಫುಲ್ ವೀಡಿಯೋ ನೋಡಿ. ಮತ್ತು ನಾನು ವೀಡಿಯೋ ಬಾಯಲ್ಲಿ ಹೇಳುವಂಥದ್ದು ನಿಮ್ಗೆ ಸುಳ್ಳು ಅನ್ಸಿದ್ರು ವೀಡಿಯೋ ಮುಖಾಂತರ ನಾನು ತೋರಿಸ್ತಾನೆ ಇರ್ತೀನಿ ಗಿಡ ಯಾವ ಥರ ಇದೆ ಅಂತ. ಅದನ್ನ ಮೋಸ ಮಾಡೋಕ್ಕಾಗಲ್ಲ. ಅದನ್ನ ನೋಡಿ ಆದರೂ ನೀವು ಹಾಕ್ಬೋದಾ ಬೇಡವಾ ಅಂತ ಯೋಚನೆ ಮಾಡಿ ಹಾಕಿ. ಯಾಕಂದರೆ ಬಂಡವಾಳ ಹಾಕೋರು ನೀವು, ಕಷ್ಟಪಡುವಂಥವ್ರು ನೀವು, ನೋಡಿ ಯೋಚನೆ ಮಾಡಿ ಮಾಡಿ. ವ್ಯವಸಾಯನ ಪದೇ ಪದೇ ಇವಾಗ ಒಂದು ಸತಿ ಮಾಡಿದ ಮೇಲೆ ಮತ್ತೆ ಪದೇ ಪದೇ ಅದೇ ಇದು ತಪ್ಪು ಮಾಡೋದು ಬೇಡ. ನಿಮ್ಮದೇ ನಿಮ್ಮ ಒಂದು ಡಿಸಿಷನ್ನು ನಿಮ್ಮ ಮೇಲೆ ಇದೆ, ಯಾರನ್ನೂ ಬ್ಲೈಂಡಾಗಿ ನಂಬಕ್ಕೆ ಹೋಗಬೇಡಿ ಅಷ್ಟೇ. ಅದಕ್ಕೆ ಸ್ನೇಹಿತರೆ, ಸೊ ನಾನು ಸ್ಪ್ರೇನೂ ಸಹ ಮಾಡಿದ್ದೀನಿ ಸ್ನೇಹಿತರೆ, ಯಾವುದಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದು ಬಿಟ್ಟು ಮೇಜರಾಗಿ ಇನ್ನೇನು ಹೇಳುವಂಥದ್ದು ಏನಿಲ್ಲ ಬೆಳೆಗಳ ಬಗ್ಗೆ, ನಾನು ಹೇಳಿದ್ದೀನಿ ಆಲ್ರೆಡಿ, ಎಲ್ಲ ವೀಡಿಯೋಸಲ್ಲೂ ತಿಳಿಸ್ತಾ ಇರ್ತೀನಿ. ಸುಮ್ಮನೆ ಹೇಳ್ಕೊತ ಕೂತ್ಕೊಂಡ್ರೆ ವೀಡಿಯೋ ಲೆಂತಿ ಆಗುತ್ತೆ. ಸೊ ನೋಡಿ ಸ್ನೇಹಿತರೆ, ಯಾವುದು ಅಂತ ಕೈಟು ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಯೂಸ್ ಮಾಡಿರ್ತಾರೆ, ಗೊತ್ತೇ ಇರುತ್ತೆ. ಇಂಡಾಕ್ಸಾ ಕಾರ್ಬು ಅಷ್ಟಮ ಪ್ರೈಡ್ ಇರುವಂಥದ್ದು, S C formulation, soluble concentrate. ನಿಮಗೆ ಇದು ಟೂ ಫಿಫ್ಟಿ ಎಮ್ ಎಲ್, ನಾನು ಇನ್ನೂರು ಲೀಟ್ರಿಗೆ ಯೂಸ್ ಮಾಡಿದ್ದು ಟೂ ಫಿಫ್ಟಿ ಎಮ್ ಎಲ್ಲು. ನಿಮಗಿದು ಸಾವಿರದ ನೂರು ರೂಪಾಯಿ ಬೀಳುತ್ತೆ ಸ್ನೇಹಿತರೆ ಪ್ರೈಸು. ಸೊ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ವೇರಿ ಆಗ್ಬೋದು. ಸೊ ನಮ್ಮ ಕಡೆ ಇದು ಸಾವಿರದ ನೂರು. ಇದು ನಮಗೆ ಏನಪ್ಪ ಮಾಡುತ್ತೆ ಅಂತಂದರೆ, ಒಂದು ಮೇಯ್ನು ಊಜಿ ಕೆಲಸ ಮಾಡುತ್ತೆ. ಅಷ್ಟ ಪ್ರೈಡು ನಮ್ಗೆ ಗೊತ್ತೇ ಇರುತ್ತೆ ವೈಟ್ ಫ್ಲೈಗೆ. ಸೊ ಇವೆರಡು ಕಾಂಬಿನೇಷನ್ ಕೊಡೋದ್ರಿಂದ ನಮಗೆ ಊಜಿ, ವೈಟ್ ಫ್ಲೈ ಮತ್ತು ಚಿಕ್ಕ ಚಿಕ್ಕ ಹುಳ ಇರ್ತಾವಲ್ಲ ಅವೆಲ್ಲ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಕಾಂಟ್ಯಾಕ್ಟ್ ಇನ್ಸೈಸ್ ಇದು ಕಾಂಟ್ಯಾಕ್ಟ್ ಮಾಡುವಂಥದ್ದು, ಅಂದರೆ ನಮಗೆ ಎಲ್ಲಿ ಕೀಟಗಳಿರ್ತಾವೋ ಅಲ್ಲೇ ಹೋಗಿ ಕೆಲಸ ಮಾಡುವಂಥದ್ದು ಇದು. ಸೊ ಇದೊಂದು ಟೂ ಫಿಫ್ಟಿ ಎಮ್ ಎಲ್ಲು ಇನ್ನೂರು ಲೀಟ್ರಿಗೆ. ಪ್ಲಸ್ ನೋಡ್ತಾ ಇದ್ದೀರಾ ಆಗ್ರೋಮಿನ್ ಅಂತ ಮೈಕ್ರೋನ್ಯೂಟ್ರಿಯೆಂಟ್ ಇದು. ಸೊ ಇದು ಫೈವ್ ಹಂಡ್ರೆಡ್ ಎಮ್ ಎಲ್ ಹಾಕ್ಕೊಂಡಿದ್ದೀನಿ ಇನ್ನೂರು ಲೀಟ್ರಿಗೆ. Zinc, iron, manganese, boron contents chelating ರೂಪದಲ್ಲಿರ್ತವೆ.
ಸೊ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಏರಿಸ್ ಅವ್ರದ್ದು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನಮಗೆ ಮುನ್ನೂರು ರೂಪಾಯಿ ಬೀಳುತ್ತೆ price, five hundred M L ಮುನ್ನೂರು ರೂಪಾಯಿ. ಸೊ ಇವೆರಡು ಸ್ನೇಹಿತರೆ ನಾನು ಮಾಡಿದಂಥ ಕೆಮಿಕಲ್ಸು. ಸೊ ನಾನು ನಿನ್ನೆನೇ ಸ್ಪ್ರೇ ಮಾಡಿದೆ, ನಿನ್ನೆ ಸಾಯಂಕಾಲ ಲೇಟಾಗಿದ್ದರಿಂದ ಸೊ ಇವತ್ತು ನಾನು ವೀಡಿಯೋ ಮಾಡ್ತಾ ಇರುವಂಥದ್ದು. ಸೊ ಲೈಟಾಗಿ ಮಳೆ ಆಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ ಸ್ನೇಹಿತರೆ. ದಯವಿಟ್ಟು ಮಳೆ ಆಗಲೇಬೇಕು, ಇಲ್ಲಾಂದರೆ ಭಾರಿ ಕಷ್ಟ ಆಗುತ್ತೆ. ನೋಡ್ಬೋದು ನೀವು, ಮೋಡ ಎಲ್ಲ ಆವರಿಸ್ಕೊಂಡಿದೆ. ಇವಾಗ ಸಂಜೆ ಐದು ಗಂಟೆ ಆಗಿದೆ. ಮಳೆ ಆಗುವಂಥ ಸಾಧ್ಯತೆ ಇದೆ, ಆಗಲೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಅದು ಟೊಮೊಟೊ ಬೆಳೆಗಾರರಿಗಂತೂ ಭಾರಿ ಭಾರಿ ಹೊಡೆತ ಬೀಳುತ್ತೆ. ಯಾಕಂತಂದರೆ ಆಲ್ರೆಡಿ ಅನುಭವಿಸ್ತಾ ಇದ್ದಾರೆ ಬೇಜಾನ್ ಜನ. ಈ ಎಲೆ ಮುದುರು ರೋಗ ಏನಿದೆ ಇದು ನೋಡ್ತಾ ಇದ್ದೀರಲ್ಲ, ಸೊ ಇದು ಭಾರಿ ರೈತರಿಗೆ ಕಷ್ಟ ಕೊಡ್ತಾಯಿದೆ. ಏನೇ ಸ್ಪ್ರೇ ಮಾಡಿದ್ರೂ ಹತೋಟಿ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಹೋಗಿದೆ. ಸೊ ಅದರಿಂದ ಮಳೆ ಬೀಳಲೇಬೇಕು, ಸ್ವಲ್ಪ ವಾತಾವರಣ ತಂಪಾಗಬೇಕು, ರೈತರೆಲ್ಲರೂ ಬೆಳೆ ಬೆಳೆಯೋ ಥರ ಆಗಬೇಕು ಚೆನ್ನಾಗಿ. ಸೊ ಅದಷ್ಟೇ ಸ್ನೇಹಿತರೆ ನಮ್ಮ ಕೋರಿಕೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತು ಯಾವ ಥರ ಕಟ್ಟಿಂಗು ಎಷ್ಟು ಬಾಕ್ಸ್ ಆಗುತ್ತೆ ಏನು ಅಂತೆಲ್ಲ ತಿಳಿಸ್ತೀನಿ. ನೀವೆಲ್ಲ ವೀಡಿಯೋನು ಕರೆಕ್ಟಾಗಿ ನೋಡಿ, ಹಾಕುವಂಥವ್ರು ಯೋಚನೆ ಮಾಡಿ ಹಾಕಿ ಅಷ್ಟೇ ಸ್ನೇಹಿತರೆ, ಬೇರೇನೂ ಇಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ thank you. So ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಬೇಕು ಅನ್ನೋರಿಗೆ, ಮಾಹಿತಿ ಬೇಕು ಅನ್ನೋರಿಗೆ, ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಇರಲಿ, ದಯವಿಟ್ಟು ಶೇರ್ ಮಾಡಿ, ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಸೊ ಇದಿಷ್ಟು ಸ್ನೇಹಿತರೆ ಸ್ನೇಹಿತರೆ ಧನ್ಯವಾದ. ಸಿಗೋಣ ಸ್ನೇಹಿತರೆ.